ನನ್ನ ಶೂನ್ಯ ವೇಳೆಯ ಪ್ರಶ್ನೆ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿಯವರನ್ನು ಕೇಳಬಯಸುತ್ತೇನೆ. 2000 ಪೂರ್ವ ನೇಮಕವಾಗಿ ತದನಂತರ ಅನುದಾನಕ್ಕೊಳಪಟ್ಟ ಹಳೆ ಪಿಂಚಣಿ ಸೌಲಭ್ಯದಿಂದ ವಂಚಿತರಾದ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ನೌಕರರ ಪಿಂಚಣಿ ಸಮಸ್ಯೆ ಕುರಿತು. ಸನ್ಮಾನ್ಯ ಸಭಾಪತಿಗಳೇ, 2006ರ ಪೂರ್ವ ನೇಮಕವಾಗಿ ತದನಂತರ ಅನುದಾನಕ್ಕೊಳಪಟ್ಟ ಹಳೆ ಪಿಂಚಣಿ ಸೌಲಭ್ಯದಿಂದ ವಂಚಿತರಾದ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ, ಅಂದರೆ ಪದವಿ ಪೂರ್ವ ಕಾಲೇಜುಗಳು.
ತಳವಾರ ಸಾಬಣ್ಣ, ನೀವು 1/4/2006 ಅಂತ ಹಾಕಬೇಕು ಸರ್.
ಸರ್.
1/4/2006 ಅಂತ ಹಾಕಬೇಕು. 2006 ಅಂದ್ರೆ ಕೆಲವರು ಬಂದಿದ್ದಾರೆ.
ಸರಿ ಸರ್. ಹಾಲಿ ಸೇವೆ ಸಲ್ಲಿಸುತ್ತಿರುವ ನಿವೃತ್ತ ಮತ್ತು ನಿಧನರಾದ ನೌಕರರ ಕುಟುಂಬದ ಸದಸ್ಯರುಗಳು ಪಿಂಚಣಿ ಸೌಲಭ್ಯಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಈ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಆಗಲಿ, ನೂತನ ಪಿಂಚಣಿ ಯೋಜನೆ ಆಗಲಿ, ಕಾಲ್ಪನಿಕ ವೇತನವಾಗಲಿ ಯಾವುದೇ ಸೌಲಭ್ಯ ನೀಡಿಲ್ಲ. 2006ರ ಪೂರ್ವದಲ್ಲಿ ನೇಮಕವಾದ ನೌಕರರ ಬರೀ ಕೇವಲ ಸುಮಾರು 5,000 ಮಾತ್ರ ಇದ್ದು, ಅದರಲ್ಲಿ 2,500 ಜನದಷ್ಟು ನೌಕರರು ಹಾಲಿ ಸೇವೆಯಲ್ಲಿದ್ದು ಕೆಲವೇ ಕೆಲವು ವರ್ಷಗಳಲ್ಲಿ ನಿವೃತ್ತಿ ಹೊಂದಲಿದ್ದಾರೆ. ನಿವೃತ್ತ ಮತ್ತು ನಿಧನರಾದ ಕುಟುಂಬದ ಸದಸ್ಯರು ಸುಮಾರು 1,500ರಷ್ಟು ಮಾತ್ರ ಇದ್ದಾರೆ. ಇವರೆಲ್ಲ ಹಿಂಬಾಕಿ ಬಯಸದೆ ಹಿಂದಿನ ಅನುದಾನ ರಹಿತ ಸೇವೆಯನ್ನು ಮಾತ್ರ ಪಿಂಚಣಿಗಾಗಿ ಪರಿಗಣಿಸಿ ಆದೇಶ ಪಡೆಯಲು ಇಚ್ಛೆ ಉಳ್ಳವರಾಗಿದ್ದಾರೆ. ಹೀಗಾಗಿ ಸರ್ಕಾರ ಈ ಸಮಸ್ಯೆಯನ್ನು ತನ್ನ ಆರ್ಥಿಕ ಇತಿಮಿತಿಯಲ್ಲಿಯೇ ಬಗೆಹರಿಸಬಹುದಾಗಿದ್ದು ಹಾಗೂ ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆ ಆಗುವುದಿಲ್ಲ. ಸರ್ಕಾರಿ ನೌಕರರಿಗೆ ಅವರ 2006 ಪೂರ್ವ ನೇಮಕವಾದ ಸೇವೆ ಪರಿಗಣಿಸಿ ಸರ್ಕಾರ ಹಳೆ ಪಿಂಚಣಿ ನೀಡಿ ದಿನಾಂಕ 24/1/24ರಂದು ಆದೇಶಿಸಿದ್ದು, ಸದರಿ ಆದೇಶವನ್ನು ಅನುದಾನಿತ ನೌಕರರಿಗೆ ಕೂಡ ಸರ್ಕಾರ ವಿಸ್ತರಿಸಿ ಆದೇಶಿಸಬೇಕೆಂದು ಪಿಂಚಣಿ ವಂಚಿತ ನೌಕರರ ಮನವಿ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಿಂಚಣಿ ವಂಚಿತ ನೌಕರರ ನ್ಯಾಯಯುತವಾದ ಹಾಗೂ ಜ್ವಲಂತ ಸಮಸ್ಯೆಗೆ ಒಂದು ನಿರ್ಣಾಯಕವಾದ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಅಪಾರ ವಿಶ್ವಾಸ ಇಟ್ಟುಕೊಂಡು ಕಾಯುತ್ತಿರುವ ಅನುದಾನಿತ ಶಾಲಾ ಕಾಲೇಜು, ಪದವಿ ಪೂರ್ವ ಕಾಲೇಜುಗಳು ನೌಕರರ ಪಿಂಚಣಿ ಸಮಸ್ಯೆ ಬಗೆಹರಿಸಬೇಕೆಂದು ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಮಂತ್ರಿಯವರನ್ನು ಹಾಗೂ ಹಣಕಾಸು ಇಲಾಖೆಯನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾನು ತಮ್ಮ ಮೂಲಕ ಕೋರುತ್ತೇನೆ.
Right right.
ಸನ್ಮಾನ್ಯ ಸಭಾಪತಿಗಳೇ, ಸಂಬಂಧಪಟ್ಟಿರುವ ಸಚಿವರಿಂದ ಉತ್ತರವಿಸಲಾಗುವುದು.
ಹನುಮಂತ್.